ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಅತಿ ಮುಖ್ಯವಾಗಿ ದೇವಸ್ಥಾನಗಳಿಗೆ ನಾವು ಪ್ರಾಧಾನ್ಯತೆ ಕೊಟ್ಟಿದ್ದೇವೆ. ಯಾಕೆ ಅಂದರೆ ನಮ್ಮ ಮಾನವ ಕುಲಕ್ಕೆ ಭಕ್ತಿಯ ಒಂದು ಮಾರ್ಗ ಯಾವುದಾದ್ರೂ ಇದೆ, ಅದು ದೇವಸ್ಥಾನ ಅಂತ ನಾನಾದರೂ ಭಾವಿಸಿದ್ದೇನೆ. ನಮ್ಮ ಹುಲಿಕೆರೆಯಲ್ಲಿ ನಮ್ಮ ರಾಜೇಶ್ ಧರ್ಮದರ್ಶಿಗಳಾದ ರಾಜೇಶ್ ರವರು ಸಮಾಜ ಸೇವೆಗಾಗಿ, ಜನರ ಒಂದು ಒಳಿತಿಗಾಗಿ ಅನೇಕ ಕಾರ್ಯಕ್ರಮಗಳನ್ನು ರೂಢಿಸಿಕೊಂಡು ಜನಮಾನಸದಲ್ಲಿ ಬಿತ್ತುವಂತಹ ಕೆಲಸಗಳನ್ನು ಮಾಡಿಕೊಂಡು ಯಜ್ಞ ಯಾಗಾದಿಗಳನ್ನು ಮಾಡಿ ಜನರ ಕಷ್ಟಕ್ಕೆ ಸ್ಪಂದಿಸಿ ಆ ಮಹಾಕಾಳಿಯ ವಿಜಯಕಾಳಿ ಅವರ ದೇವರ ಒಂದು ಅಂದರೆ ಭಕ್ತಿಯ ಮಾರ್ಗದಲ್ಲಿ ದೇವರ ನಾಮಾಂಕಿತ ಬೇರೆ ಬೇರೆ ಇರ್ಬೋದು, ಆದರೆ ಭಕ್ತಿಯ ಮಾರ್ಗ ಯಾವತ್ತೂ ಒಂದೇ ಆಗಿರುವಂತಹದ್ದು. ಅಂತಹ ನಿಟ್ಟಿನಲ್ಲಿ ಆ ದಯಾಮಯದ ತಾಯಿ ಎಲ್ಲರ ಒಂದು ಜನರ ಸಂಕಷ್ಟಕ್ಕೆ ಸ್ಪಂದಿಸಿ ಆಯಸ್ಸು, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಭಾವಿಸಿ ಇವತ್ತು ನಮ್ಮನ್ನು ಅನೇಕ ಒಂದು ಸ್ವಾಮೀಜಿಗಳ ಒಂದು ಬಾಂಧವ್ಯ ನಮ್ಮ ಮಠಕ್ಕೂ ಮತ್ತು ಈ ಧರ್ಮದರ್ಶಿ ರಾಜೇಶ್ ಅವರಿಗೆ ಅವಿನಾಭಾವ ಸಂಬಂಧ ಇರುವಂತಹ. ಕಳೆದ ವಾರ ಜಾತ್ರೆಯಲ್ಲಿ ಅವರು ತನ್ನದೇ ಆದಂತಹ ಒಂದು ಸೇವೆಯನ್ನು ನಮ್ಮ ದಾಸೋಹಕ್ಕೆ ಸಲ್ಲಿಸಿದರು. ಆ ನಿಟ್ಟಿನಲ್ಲಿ ಅನೇಕ ಉತ್ತಮ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವರು ಯಾವತ್ತೂ ಸಹ ಮಾಡ್ಕೊಂಡ್ಬಂದಂಥವರು. ಆ ನಿಟ್ಟಿನಲ್ಲಿ ಅವರಿಗೂ ಸಹ ಇನ್ನೂ ಆಯಸ್ಸು, ಆರೋಗ್ಯ ಎಲ್ಲವನ್ನು ಕೊಟ್ಟು ಆ ತಾಯಿ ಕಾಪಾಡಲಿ ಹಾಗೂ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿ ಈ ಅನೇಕ ಭಕ್ತರ ಸಂಕಷ್ಟಗಳನ್ನು ನಿವಾರಣೆ ಮಾಡಿದಂತಹ ಆ ಒಂದು ಆಯಸ್ಸು, ಆರೋಗ್ಯ, ನೆಮ್ಮದಿ ಆ ಭಗವಂತ ತಾಯಿ ಅವರಿಗೆ ಕರುಣಿಸಲಿ ಅಂತ ನಾನು ಈ ಸಂದರ್ಭ ಹೇಳ್ತಾ ನನ್ನ ಮಾತಿಗೆ ವಿರಮಿಸ್ತಾ ಇದ್ದೀನಿ.